ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಹಾಗೆ ಈ ಕಳೆದ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಅಂತಿಮ ವಿದಾಯಕ್ಕೆ ನನ್ನ ತುಂಬ ಹೃದಯದ ನಮನ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನು ನನ್ನ ಹೊಸ ವರ್ಷನ ಈ ರಂಗೋಲಿ ಮುಖಾಂತರನೇ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ಒಂದು ಕಲರ್ಫುಲ್ ಲೈಫ್ನ ಲೀಡ್ ಮಾಡಬೇಕು ಅಂತ ಅಂದರೆ ನಮ್ಮ ಕಣ್ಣಿಗೆ ಕಲರ್ಫುಲ್ಲಾಗಿ ಕಾಣುವಂಥ ಈ ರಂಗೋಲಿ ಒಂದು ಸ್ಫೂರ್ತಿದಾಯಕವಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಪ್ರತಿ ವರ್ಷ ರಂಗೋಲಿ ಬಿಡ್ತಾ ಇರ್ತೀನಿ. ನಾನು ಒಬ್ಬಳೇ ಆಗಿರೋದ್ರಿಂದ ಸಿಂಪಲ್ಲಾಗಿ ರಂಗೋಲಿ ಬಿಟ್ಟೆ. ಯಾಕೆಂದರೆ ಇವತ್ತು ಎಲ್ಲರೂ ಬೇಗನೆ ಹೊರಟೋದ್ರು, ಪಾರ್ಟಿ ಮಾಡೋಣ ಊರಲ್ಲಿ ಅಂತ ಹೇಳ್ಬಿಟ್ಟು ಮುಸುಮೈನಲ್ಲಿಗೆ. ಹಾಗಾಗಿ ನಾನು ರಂಗೋಲಿನ ನಿಧಾನಕ್ಕೆ ಬಿಟ್ಟು ಒಂದು ಒಂಬತ್ತು ಗಂಟೆ ಎಷ್ಟೊತ್ತಾಯಿತು ನಾನು ರಂಗೋಲಿ ಬಿಡೋದು ಮುಗಿಸ್ಕೊಂಡು ನಾವು ಎಲ್ಲ ಅಲ್ಲಿಗೆ ಹೋಗ್ತಾಯಿದ್ವಿ. ನಮ್ಮನೇಲಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಎಲ್ಲ ಒಟ್ಟಿಗೆ ಅಲ್ಲಿಗೆ ಸೇರಿಬಿಟ್ಟು ಒಟ್ಟಿಗೆ ಮಾಡೋಣ ಅಂತ ಎಲ್ಲರೂ ಮಾತಾಡ್ಕೊಂಡು ಡಿಸೈಡ್ ಮಾಡಿಕೊಂಡು ಊರಿಗೆ ಹೊರಟ್ವಿ. ಇನ್ನು ನಾನು ಹೋಗುವಷ್ಟರಲ್ಲಿ ಎಲ್ರದ್ದು ಊಟ ಆಗಿತ್ತು, ಬಿರಿಯಾನಿ ಸ್ಪೆಷಲ್ ಮಾಡಿದರು. ಸೊ ಎಲ್ಲರೂ ಊಟ ಮಾಡಿಕೊಂಡು ಈಚೆ ಕಡೆ ರಂಗೋಲಿ ಬಿಟ್ಟಿರಲಿಲ್ಲ, ಹಾಗಾಗಿ ಎಲ್ಲರೂ ರಂಗೋಲಿ ಬಿಡ್ತಾ ನಾವು ಜಾಯ್ನ್ ಆದ್ವಿ. ಏಕೆಂದರೆ ನಮ್ಮ ಮನೆಯಲ್ಲಿ ಒಬ್ಬಳೇ ಬಿಡೋದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಬೋರಾಗೋಗಿತ್ತು. ಒಬ್ಬಳೇ ಬಿಡಬೇಕಲ್ಲ, ಇಷ್ಟು ಜನ ಎಲ್ಲ ನಮ್ಮ ಮನೇಲಿ ಸುತ್ತ ಎಲ್ಲ ಸೇರ್ಕೊಳ್ತಿದ್ರು. ಹೋದ ವರ್ಷದ ವ್ಲಾಗ್ ನೋಡಿರ್ತೀರ, ನೋಡಿಲ್ಲ ಅಂದರೆ ಮಿಸ್ ಮಾಡಿದೆ. ಕಳೆದ ವರ್ಷದ ವ್ಲಾಗ್ನು ಕೂಡ ನೋಡಿ ಫ್ರೀ ಇದ್ದರೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಸಬ್ಸ್ಕ್ರಿಪ್ಷನ್ ಬಟನ್ ಒತ್ತಿದ ತಕ್ಷಣ ನಿಮಗೆ ಬೆಲ್ ಐಕನ್ ಬರುತ್ತೆ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫಾಲೋ ಮಾಡಿ. ಹಾಗೆ ನೀವು ಪ್ರತಿ ಸಲ ನನ್ನ ವೀಡಿಯೋ ನೋಡುವಾಗಲೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವರ್ಷದಿಂದ ಎಷ್ಟು ಜನ ಲೈಕ್ ಮಾಡ್ತಾರೆ, ಎಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ನಾನಂತೂ ಕಾತರದಿಂದ ಕಾಯ್ತಾ ಇರ್ತೀನಿ. ಹಾಗೆಯೇ ನಾನು ಒಂದೊಂದು ಒಳ್ಳೆ ಗುಡ್ ಕಂಟೆಂಟ್ನ ಕೊಡ್ತೀನಿ ಅಂತ ನಿಮಗೆ ಆಶ್ವಾಸನೆ ಅಂತೂ ಕೊಡಲ್ಲ, ಬಟ್ ನಾನು ಡಿಸಪಾಯಿಂಟ್ ಅಂತೂ ಮಾಡೋದೇ ಇಲ್ಲ. ಯಾಕೆ ಅಂತ ಕೇಳ್ತೀರಾ? ಯಾಕೆಂದರೆ ನನಗೆ ಗೊತ್ತು ತುಂಬ ಚೆನ್ನಾಗಿ, ನಾನು ಒಂದು ನನ್ನ ಗ್ರಾಫು ತುಂಬ ಲೋನಲ್ಲೇ ಇತ್ತು ಅಂತ ಹೇಳಿ. ಸೊ ಈ ವರ್ಷದ ಇಪ್ಪತ್ತೈದರಲ್ಲಿ ಏನು ನನ್ನ ಗ್ರಾಫು ಡೌನಲ್ಲಿತ್ತು, ಸೊ ಎರಡು ಸಾವಿರದ ಇಪ್ಪತ್ತಾರು ನನ್ನ ಗ್ರಾಫ್ನ ಹೈ ಲೆವೆಲ್ಗೆ ತೊಗೊಂಡೋಗೋದಕ್ಕೆ ನಾನು ಖಂಡಿತ ಎಫರ್ಟ್ ಹಾಕ್ತೀನಿ. ಬಟ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಹೇಳೋದಕ್ಕೆ ಹೋಗೋದಿಲ್ಲ, ಮಾಡಾದಮೇಲೆ ನಾನು ಮಾಡಿದೆ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ನಮ್ಮ ಫ್ಯಾಮಿಲಿ ಎಲ್ಲರೂ ಖುಷಿ ಖುಷಿಯಾಗಿ ನಾವು ರಂಗೋಲಿ ಬಿಡ್ತಾ, ನಾವು ಒಂದಷ್ಟು ಮಾತಾಡ್ತಾ ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ಹೇಳಿದ್ರೆ, ಎಷ್ಟೇ ಸಮಸ್ಯೆಗಳಿದ್ದರೂ, ಏನೇ ತಾಪತ್ರಯಗಳಿದ್ದರೂ, ಪರಿಸ್ಥಿತಿಗಳು ತುಂಬ ಕೆಟ್ಟದಾಗಿದ್ರೂ ನಾವು ಎಲ್ಲ ಒಟ್ಟಿಗೆ ಸೇರಿದಾಗ ಆಗುವಂಥ ಖುಷಿನ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಇಲ್ವಲ್ಲ ಅಮ್ಮ, ಒಂಚೂರು ಮುಖ ತೋರಿಸಿ ಸ್ವಲ್ಪ.
ನೋನು ನಾನು ತಡ್ಕೋತೀನಿ, ಅಜ್ಜಿ ನೋ ಅನ್ಬೇಡ, ಅಜ್ಜಿ ತಡ್ಕೊಳಲ್ಲ.
ಫೇಸ್.
ನನಗಂತೂ ಯಾವಾಗಲೂ ನಮ್ಮ ಗುರುಗಳು ಹೇಳಿದ್ದೇ ನೆನಪಾಗುತ್ತೆ, ಮಕ್ಕಳ ಜೊತೆ ಇರುವಾಗ ಮಕ್ಕಳಂತೆ ಇರಿ, ದೊಡ್ಡವ್ರ ಜೊತೆ ಇರುವಾಗ ಏನೂ ತಿಳಿಯದಂತಿರಿ, ತಿಳುವಳಿಕೆ ಇಲ್ಲದವರ ಜೊತೆ ಗುರುಗಳಂತಿರಿ, ಒಟ್ಟಿನಲ್ಲಿ ಎಲ್ಲರ ಜೊತೆ ಬೆರೆಯುವಂತಿರಿ. ಇಷ್ಟು ಚೆನ್ನಾಗಿದೆ ಅಲ್ವಾ ಇದರ ಅರ್ಥ. ಇದೇ ರೀತಿ ಎಲ್ಲರೂ ಖುಷಿ ಖುಷಿಯಾಗಿ ಇರಿ. ಈ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ನಿಮ್ಮೆಲ್ಲರಿಗೂ ಹರ್ಷವನ್ನು ತಂದುಕೊಡಲಿ ಅಂತ ಹೇಳ್ತಾ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಕ್ರೈಸ್ತಾರಂಭಕ್ಕೆ ಈ ಜನವರಿಯಿಂದ ಡಿಸೆಂಬರ್ವರೆಗೂ ಹೇಗೆಲ್ಲ ನಾವು ನಮ್ಮ ಲೈಫ್ನ ಲೀಡ್ ಮಾಡ್ತೀವಿ ಹಾಗೂ ಯುಗಾದಿನ ನಾವು ಹೇಗೆ ಆರಂಭಿಸ್ತೀವಿ ಅನ್ನೋದನ್ನು ನಿಮ್ಮ ನಿಮ್ಮ ಜೀವನದ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಹಾಗಾಗಿ ನೀವು ಎಲ್ಲರೂ ಕೂಡ ಒಂದು ಹೊಸ ಉತ್ತೇಜನವನ್ನು ಇಟ್ಕೊಂಡು ಈ ವರ್ಷನ ಆರಂಭ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಆರಂಭಕ್ಕೆ ಸ್ವಾಗತ. ಇನ್ನು ಕೇಕೆಲ್ಲ ಕಟ್ ಮಾಡಿ ಎಲ್ಲರೂ ತಿಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಮಕ್ಕಳ ಜೊತೆ ಮಕ್ಕಳಾಗಿ ಖುಷಿ ಖುಷಿಯಾಗಿ ಈ ದಿನದ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ವಿ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಎಲ್ರಿಗೂ. ಒಂದಷ್ಟು ಫನ್ಗಳನ್ನ ಮಾಡಿಕೊಂಡು ಸಾಂಗ್ಗಳನ್ನೆಲ್ಲ ಕೇಳಿಕೊಂಡು ಡ್ಯಾನ್ಸ್ ಮಾಡೋಣ ಅಂತ ರೆಡಿ ಮಾಡಿಕೊಂಡ್ವಿ. ಬಟ್ ಎಲ್ರಿಗೂ ನಿದ್ದೆ, ಎಲ್ಲರೂ ಬೇರೆ ಕಡೆ ಪಾರ್ಟಿ ಎಲ್ಲ ಹೋಗಿ ನಮ್ಮ ಭಾವ ಮತ್ತು ನಮ್ಮ ಮೈದ ಅವರೆಲ್ಲ ಹೊರ್ಗೆ ಒಂದೊಂದು ಕಡೆ ಪಾರ್ಟಿಗೆ ಹೊರ್ಟೋಗಿ ಬಂದಿದ್ದರು ಅವರು ಕೂಡ. ಸೊ ಎಲ್ರೂ ಅಲ್ಲೇ ಎಂಜಾಯ್ಮೆಂಟ್ ಮುಗ್ದೋಗ್ಬಿಟ್ಟಿತ್ತು. ಹಾಗಾಗಿ ನಾವು ಕೂಡ ಸಿಂಪಲ್ಲಾಗಿ ಒಂದು ಪಾರ್ಟಿನ ಎಂಜಾಯ್ ಮಾಡಿಕೊಂಡು ಖುಷಿ ಪಟ್ವಿ. ಈ ಎಲ್ಲ ಖುಷಿಗೆ ಕಾರಣ ಆಗಿರುವಂಥ ನನ್ನ ಎಲ್ಲ ಫ್ಯಾಮಿಲಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನ್ಯೂ ಇಯರ್ ಸ್ಟಾರ್ಟ್ ಆದ ತಕ್ಷಣವೇ ಇನ್ನು ಶುರುವಾಗೋಯ್ತು ಎಲ್ಲರ ಕೈಲೂ ಫೋನ್ಗಳು, ಕಮೆಂಟ್ಗಳು. ಏನು ನಾವು ಬ್ಲೆಸ್ಸಿಂಗ್ ಮಾಡಿದಾಗ ಏನಂತ ಒಂದು ಫನ್ ಬರುತ್ತೆ ಅಂತಂದರೆ, ಎಲ್ರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿ ಖುಷಿ ಖುಷಿಯಾಗಿರಿ, ನಿಮಗೆ ಈ ವರ್ಷ ಎಲ್ರಿಗೂ ಆಯುರ ಆರೋಗ್ಯ ಆಯುಷ್ ಅಭಿವೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಒಂದು ಫನ್ನಾಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಫಸ್ಟ್ ನಮ್ಮ ಮನೆಯವ್ರ ರಿಯಾಕ್ಷನ್ನು, ಅಯ್ಯೋ ಮೊದಲು ದುಡ್ಡು ದುಡ್ಡು ಬರೋಂಗೆ ಮಾಡಲಿ ಅಂತ ಬೇಡ್ಕೋ ಅಂತ ಹೇಳ್ಬಿಟ್ರು. ಸೊ ಸಿಕ್ಕಾಪಟ್ಟೆ ಫನ್ನಿಯಾಗಿತ್ತು ಮೂಮೆಂಟ್ಸ್ ಎಲ್ಲ. ಸೊ ಯಾರ್ಯಾರೆಲ್ಲ ಏನೇನೆಲ್ಲ ಇಷ್ಟಪಡ್ತಿರ್ತೀರೋ ಅದೆಲ್ಲ ನಿಮಗೆ ಸಿಗಲಿ, ಎಲ್ಲ ಒಳ್ಳೆಯದಾಗಲಿ, ಒಳ್ಳೆಯದನ್ನೇ ಕೇಳ್ಕೊಳ್ಳಿ, ಒಳ್ಳೆಯದೇ ಆಗಲಿ ಅಂತ ನಾನು ಈ ಸಿ ಎಂಜಾಯ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಬ್ಲೆಸ್ ಮಾಡಿದೆ ಅಂತ ಅಂದ್ಕೊತೀನಿ. ಹಾಗೆ ಈ ಕಳೆದ ವರ್ಷದಲ್ಲಿ ಯಾರೆಲ್ಲ ತೊಂದರೆ ಕೊಟ್ಟಿದ್ದಾರೋ ಸೊ ಅವ್ರಿಗೆಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ ಭಗವಂತ ಅಂತಲೂ ಕೇಳ್ಕೊತೀನಿ. ಹಾಗೆ ಪ್ರತಿಯೊಬ್ಬರು ಒಬ್ಬೊಬ್ಬರಿಗೆ ವಿಶ್ ಮಾಡ್ತಾ ಕಾಮಿಡಿ ಮಾಡ್ಕೊಂಡಿದ್ವಿ. ಸೊ ಆ ವಿಡಿಯೋದೆಲ್ಲ ಫನ್ ಇತ್ತು, ತುಂಬ ಚೆನ್ನಾಗಿತ್ತು. ಅದನ್ನು ವಾಯ್ಸ್ ಹಾಕ್ಬೋದಾಗಿತ್ತು, ಆದರೆ ನಾವು ಟಿ ವಿಲಿ ಮ್ಯೂಸಿಕ್ ಆನ್ ಮಾಡಿರೋದ್ರಿಂದ ಕಾಪಿರೈಟ್ಸ್ ಬರ್ಬೋದು ಅನ್ನೋ ಕಾರಣಕ್ಕೆ ವಾಯ್ಸ್ನ ನಾನು ಹಾಕಿಲ್ಲ ಅಷ್ಟೇ. ಎಲ್ಲರಿಗೂ ಶುಭೋದಯ. ಬೆಳಗಿನ ಎರಡು ಸಾವಿರದ ಇಪ್ಪತ್ತಾರರ ಮೊದಲನೇ ಲಾಗ್ ನಂದು ಸ್ಟಾರ್ಟ್ ಆಗಿದೆ. ಸೊ ನಾನು ತುಳಸಿ ಕಟ್ಟೆಯಿಂದಲೇ ಶುರು ಮಾಡಿದ್ದೀನಿ ನನ್ನ ಲಾಗ್ನ ಬೆಳಗಿನ ಜಾವದ್ದು. ಇನ್ನು ಪ್ರತಿದಿನ ನನ್ನ ಲಾಗ್ಗಳು ಹೇಗೆಲ್ಲ ನಾನು ಪ್ರೆಸೆಂಟ್ ಮಾಡ್ತೀನಿ ನಿಮಗೋಸ್ಕರ ಅಂತ ನೀವು ನೋಡ್ತಾ ಇರಿ. ಮಿಸ್ ಮಾಡದೆ ನನ್ನ ಲಾಗ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಆಲ್ರೆಡಿ, ಅವರೆಲ್ಲ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಇರೋರಿಗೆಲ್ಲರಿಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಬೆಳಗ್ಗೆನೇ ಎದ್ದು ಅಲ್ಲಿಂದ ಬಂದು ಇಲ್ಲೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಮತ್ತು ನಾನು ನೈಟು ಮನೇಲಿ ಮುಂದೆ ರಂಗೋಲಿ ಹಾಕಿರಲಿಲ್ಲ, ಬಾಗ್ಲತ್ರ ಹೊಸ್ಲತ್ರ. ಇಲ್ಲೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ರಂಗೋಲಿನಲ್ಲಿ ಬಿಟ್ಟು ನಾನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ವಿ. ಸೊ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಒಂದು ಹೊಸ ವರ್ಷಕ್ಕೆ ಏನಾದರೂ ಒಂದು ಗಿಫ್ಟ್ ತೊಗೊಂಬರೋಣ ಅಂತ ಹೇಳಿ ರೆಡಿಯಾಗಿ ನಾವು ಹೊರಟ್ವಿ. ಅದೇನು ಗಿಫ್ಟ್ ಇರ್ಬೋದು ಅಂತ ನೋಡೋಣ ಬನ್ನಿ. ನಮ್ಮನೆಯವ್ರ ಹತ್ರ ಒಂದು ಬೈಕ್ ಇತ್ತು. ಆ ಬೈಕು ಆಕ್ಸಿಡೆಂಟ್ ಆಗಿ ಅದು ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ರಿಪೇರಿ ಮಾಡಿಸೋಣ ಮಾಡಿಸೋಣ ಅಂತ ಹೇಳಿ ಅದನ್ನು ಕೊನೆಗೂ ರಿಪೇರಿ ಮಾಡಿಸೋದಕ್ಕೆ ಆಗಲಿಲ್ಲ. ಇನ್ನು ಬೇರೆ ಯಾರಿಗಾದರೂ ಕೊಟ್ಟರೆ ಅದು ಡಿ ಎಲ್ ಎಲ್ಲ ಸ್ವಲ್ಪ ಮಿಸ್ ಆಗಿಬಿಟ್ಟಿತ್ತು ಅಂತ ಹೇಳಿ ಬೇರೆ ಏನು ಪ್ರಾಬ್ಲಮ್ ಬಂದರೆ ಸುಮ್ಮನೆ ಅದು ತಲೆನೋವುಗಳು ಅಂತ ಹೇಳಿ ಯೋಚನೆ ಮಾಡ್ತಾ ಸುಮ್ಮನೆ ಇಟ್ಬಿಟ್ಟಿದ್ರು ಹಾಗೆಯೇ. ಸೊ ಯಾರೋ ಒಬ್ಬರು ಕೇಳಿದ್ರು ಗುಜ್ರಿಗೆ, ಅದನ್ನು ಕೊಟ್ಟರು. ಅದೊಂದು ಐ ಐದು ಸಾವಿರಕ್ಕೆ ಸೇಲ್ ಆಯಿತು. ಸೊ ಆ ದುಡ್ಡು ಮತ್ತೆ ಏನಕ್ಕಾದ್ರು ಲೋನು ಗೀನು ಅಂತ ರೆಗ್ಯುಲರಾಗಿ ಎಲ್ಲನೂ ಬಳಸ್ಕೊತಿರ್ತಾರೆ. ಅವ್ರ ಗಾಡಿಗೋಸ್ಕರ ನೆನಪಿಗೆ ಇಟ್ಕೊಳ್ಳಿ ಅಂತ ಹೇಳಿ ಒಂದು ವಾಚನ್ನೇ ಗಿಫ್ಟ್ ಮಾಡಿಬಿಡೋಣ ಅಂತ ಹೇಳಿ ವಾಚ್ ತೊಗೊಳ್ಳೋಣ ಅಂತ ಬಂದ್ವಿ. ಇನ್ನು ಅವರು ವಾಚ್ ನೋಡಿದ ತಕ್ಷಣ ಅವ್ರ ರಿಯಾಕ್ಷನ್ ಒಂದೇ ಆಗಿತ್ತು, ಲೋನ್ ಹತ್ರ ಬರ್ತಾಯಿತ್ತು, ಲೋನ್ ತೀರೋಗ್ತಿತ್ತು, ಆ ದುಡ್ಡು ಕೊಟ್ಟಿದ್ದಿದ್ರೆ ನೀನು ವಾಚ್ ಬೇರೆ ತಂದೆ ಅಂತ ಹೇಳ್ತಾಯಿದ್ರು. ಫಸ್ಟು ಟೈಮ್ ಚೆನ್ನಾಗಿದ್ರೇ ಲೋನ್ ತೀರೋಕ್ಕಾಗೋದು, ಹಾಗಾಗಿ ಟೈಮ್ ಚೆನ್ನಾಗಿರಲಿ ಈ ವರ್ಷ ಇಪ್ಪತ್ತಾರು ನಿಮಗೆ ಅಂತ ಹೇಳಿ ನಾನು ಈ ವಾಚನ್ನ ಅವ್ರಿಗೆ ಪ್ರೆಸೆಂಟ್ ಮಾಡಿದೆ. ನಾನು ನನ್ನ ಲೈಫಲ್ಲಿ ಎಲ್ಲನೂ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ. ಪಾಸಿಟಿವ್ ಆಗಿ ನಾನು ತಗೋತೀನಿ ಎಲ್ಲನೂ ಕೂಡ. ಯಾಕೆಂದರೆ ನನಗೆ ಕೆಟ್ಟದಾಗಿದ್ರೂ ನಾನು ಅದರಲ್ಲೂ ಒಂದು ಪಾಸಿಟಿವ್ನೇ ಹುಡುಕ್ತೀನಿ ಪ್ರತಿಯೊಂದು ವಿಷಯದಲ್ಲೂ. ಯಾಕಂದರೆ ಈ ಈ ಒಂದು ಕೆಟ್ಟದ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಅಥವಾ ನಮಗೆ ಏನೋ ಒಂದು ಪಾಠ ಕಲಿಯುವಂಥ ಒಂದು ಮೆಸೇಜ್ ಇರುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಏನೇ ಒಂದು ಒಳ್ಳೆಯದಾಗಬೇಕು ಅಂತ ಅಂದ್ರೂ ಟೈಮು ಮತ್ತು ಡೇಟು ಅಂದರೆ ಆ ದಿನ ಸೂಪರಾಗಿರಬೇಕು ಅನ್ನೋದು ನನ್ನ ಆಸೆ. ಸೊ ಈ ವರ್ಷ ಸೂಪರಾಗಾಗಲಿ ಅಂತ ಹೇಳ್ತಾ ಈ ವಾಚು ಮತ್ತು ಒಂದು ಹೊಸ ಕ್ಯಾಲೆಂಡ್ರನ್ನ ತೊಗೊಂಡು ಬಂದಿದ್ದೀನಿ. ಸೊ ಈ ದಿನ ಈ ವರ್ಷ ತುಂಬ ಎಂಜಾಯ್ಮೆಂಟಲ್ಲಿ ಖುಷಿ ಖುಷಿಯಾಗಿ ಇರೋ ಸಾಲಗಳೆಲ್ಲ ತೀರಿಸಿ ನೆಮ್ಮದಿಯಿಂದ ಎಂಜಾಯ್ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching. ನಮಸ್ಕಾರ, ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.